ಅಣ್ಣ, ಸ್ವಲ್ಪ ನಿಲ್ಲಣ.
ಏಕಮ್ಮ, ನನ್ನಿಂದ ಏನಾಗಬೇಕು?
ಅಣ್ಣ, ಇಲ್ಲಿ ಎಲ್ಲಾದರೂ ಅಕ್ಕಪಕ್ಕದಲ್ಲಿ ಸ್ವಲ್ಪ ಕುಡಿಯೋದಕ್ಕೆ ನೀರು ಸಿಗ್ತಿದ್ದೇನ?
ತಾವು ಯಾರು, ಎಲ್ಲಿಂದ ಬಂದಿದ್ದೀರಮ್ಮ?
ನಾನು ಯಾರು ಏನನ್ನುವ ಯೋಗ್ಯತೆ ಹೇಳಿಕೊಳ್ಳುವಷ್ಟು ನನ್ನಲ್ಲಿ ಉಳಿಸಿಕೊಂಡಿಲ್ಲಪ್ಪ. ದೈವವೇ ನನ್ನನ್ನು ಇಲ್ಲಿಗೆ ಎಳೆದುಕೊಂಡು ಬಂದಂತೆ ಆಗಿದೆ. ಈಗ ಮುಂದಿನ ಮಾರ್ಗವನ್ನೇ ಹಿಡಿದುಕೊಂಡು ಹೋಗುವುದೇ ನನ್ನ ಧರ್ಮಪ್ಪ, ನನ್ನ ಧರ್ಮ.
ಅಂದ್ರೆ ಹೊರಟಿದ್ದಾದರೂ ಯಾವ ಊರಿಗಮ್ಮ?
ನಾನು ಬಂದಿದ್ದು ಇದೇ ಊರಿಗೆ.
ಇದೇ ಊರಿಗೆ ಅಂದ ಮೇಲೆ ಹೊಸಬ್ರಾಗಿ ಬಂದಂತೆ ಕಾಣುತ್ತೆ. ತಾವು ಯಾರ ಮನೆಗೆ ಬಂದಿದ್ದು?
ನಾನು ಯಾವ ಬಾಯಿಯಿಂದ ಉಚ್ಚರಿಸೋಣ ಆ ಚಾಂಡಾಲನ ಹೆಸರನ್ನು?
ಉಚ್ಚರಿಸಲು ಬಾರದಂತ ನೀತಿಗೆಟ್ಟವನ ಮನೆ ಇದೇ ಊರಲ್ಲಿದ್ದೇನಮ್ಮ? ಯಾರಮ್ಮ ಅಂತವರು? ಜನ್ಮ ನೀಡಿದ ತಂದೆ ತಾಯಿಗಳು, ಕೈ ಹಿಡಿದು ಓಡಿ ಹೋದ ಗಂಡನು, ಅಥವಾ ರಕ್ತ ಸಂಬಂಧಿಕರಮ್ಮ?
ನೀನು ಹೇಳುವಂತ ರೀತಿಯಲ್ಲಿ ಅದು ಯಾವುದೂ ಅಲ್ಲ ಅಲ್ಲ. ಆದ್ರೆ ಆ ಮುಟ್ಟಾಳ ಇದೇ ಊರಲ್ಲಿದ್ದಾನ, ಇದೇ ಊರಲ್ಲಿದ್ದಾನೆ.
ಯಾರಮ್ಮ?
ಈ ಊರ ಸಂಗಪ್ಪ, ಸಂಗಪ್ಪ ಮಗ ಪುತ್ರ ಆ ಕಾಮರಾಜ.
ಕಾಮರಾಜ ತಮಗೇನಾಗಬೇಕಮ್ಮ?
ಯಾವ ರೀತಿ ಏನು ಹಾಕಬೇಕಾಗಿಲ್ಲ. ಆದ್ರೆ ಯಾವ ರೀತಿಯನ್ನು ಕೇಳಿ ನೀನೇನು ಮಾಡ್ತೀಯದ? ನನ್ನ ಬಾಳಿನ ಸಂಕಟವನ್ನು ಕೇಳಿ ನೀನು ಯಾವುದು ಸಂತೋಷ ಪಡುವುದೈತಿ? ಇರ್ಲಿ ಅಣ್ಣ, ನನಗೆ ಸ್ವಲ್ಪ ಕುಡಿಯೋದಕ್ಕೆ ನೀರು ಕೊಟ್ಟು ಬಿಡಣ್ಣ. ನಾನು ನೀರು ಕುಡಿದು ಆ ನೀಚನ ಮನೆಯನ್ನು ಹುಡುಕುತ್ತಾ ಹೋಗುತ್ತೀನಣ್ಣ.
ಹಾಗಲ್ಲಮ್ಮ, ನೀನು ಯಾರು, ನಿನ್ನ ಹುಟ್ಟೂರು ಯಾವುದಮ್ಮ, ನೀನು ಇಲ್ಲಿಗೆ ಬಂದ ಉದ್ದೇಶವೇನಮ್ಮ? ಸತ್ಯ ಸಂಗತಿಗಳನ್ನು ನನ್ನ ಮುಂದೆ ಬಿಚ್ಚಿ ಹೇಳಮ್ಮ, ಕೈಲಾದ ಮಟ್ಟಿಗೆ ಸಹಾಯ ಮಾಡಬಲ್ಲೆ.
ಅಣ್ಣ, ಈ ಮಾತು ಸತ್ಯವಾಗಿ ನನ್ನ ಒಡ ಹುಟ್ಟಿದ ಅಣ್ಣನಾಗಿ ನೀನು ಹೇಳ್ತಾ ಇದ್ದೀನಣ್ಣ ಈ ಮಾತನ್ನು.
ಯಾಕಮ್ಮ, ನನ್ನ ಮೇಲೆ ಅಪನಂಬಿಕೆನಾ?
ಅಣ್ಣ, ನಿನ್ನ ಕಂಠದಿಂದ ಬಂದ ಕನಿಕರದ ಮಾತನ್ನು ಕೇಳಿ ನನಗೆ ನಲಿಯದಂತೆ ಆಗಿದೆ, ನಲಿಯದಂತೆ ಆಗಿದೆ ಅಣ್ಣ.
ಸತ್ಯವಾಗಿ ಹೇಳುವೆ, ದೇವರಾಣಿ ಮಾಡಿ ಹೇಳುವಮ್ಮ, ಸತ್ಯ ಸಂಗತಿಗಳನ್ನು ಬಿಚ್ಚಿ ಹೇಳಮ್ಮ ನನಗೆ.
ಅಣ್ಣ, ಸಂತೋಷ ಆಯ್ತಣ್ಣ, ಈ ನಿನ್ನ ಮಾತನ್ನು ಕೇಳಿ ಸಂತೋಷವಾಯ್ತು. ಅಣ್ಣ, ನನ್ನ ಊರು ಬಳ್ಳಾರಿ, ನನ್ನ ಹೆಸರು ಸರೋಜ ಅಂತ. ಆದ್ರೆ ಆದ್ರೆ ನನ್ನ ಬಾಳ ಹಾವಿನ ಬಾಯಲ್ಲಿ ಕಪ್ಪೆ ಸಿಕ್ಕಂತೆ ಆಗಿದೆ ಅಣ್ಣ ನನ್ನ ಬದುಕು. ನನ್ನ ಯೌವನವೇ ನನ್ನ ಜೀವನವೇ ಆ ಪಾಪಿ ಕಾಮರಾಜನ ಕೈಯಲ್ಲಿ ಸಿಕ್ಕು ನುಚ್ಚು ನೂರಾಗಿ ಹೋಗಿದೆ, ನಾನು ನುಚ್ಚು ನೂರಾಗಿ ಹೋಗಿದೆ.
ಸರೋಜ, ಏನು ಹೇಳ್ತಾ ಇದ್ದೀಯಮ್ಮ ನೀನು?
ನಿಜ, ನಾನು ಹೇಳ್ತಾರೋ ಮಾತು ನಿಜ. ಆದ್ರೆ ನಾನು ಕಾಲೇಜು ಕಲಿಯುವಾಗ ನನ್ನ ಕಾಲೇಜ್ ಎದುರಲ್ಲಿ ಹಾಸ್ಟೆಲ್ ಇತ್ತು. ಆದ್ರೆ ಹಾಸ್ಟೆಲ್ ಆ ಕಾಮುಕ ರಾಜು ಇದ್ದ. ಆದ್ರೆ ನೋಡ್ತಾ ನೋಡ್ತಾ ಕಣ್ಣಲ್ಲಿ ನಮ್ಮಿಬ್ಬರ ಪ್ರೀತಿ ಆಯಿತು. ನನ್ನ ಯೌವನೆಂಬ ಹಾಲಿನಲ್ಲಿ ಉಳಿ ಬಿಟ್ಟು ಬಿಟ್ಟ, ನಾ ಉಳಿ ಬಿಟ್ಟ. ಈಗ ನನ್ನನ್ನೇ ಮದುವೆ ಆಗುತ್ತೇನಂತ ಹೇಳಿ ಹೋದವನು ಮರುದಿನವೇ ಊರು ಬಿಟ್ಟು ಹೋಗಿ ಬಿಟ್ಟಿದ್ದ. ಆದ್ರೆ ನನಗೀಗ ನೆಲೆ ಇಲ್ಲದಂತೆ ಆಗಿದೆ, ನಾ ನೆಲೆ ಇಲ್ಲದ ಸ್ಥಳವಾಗಿದೆ ಅಣ್ಣ ನನಗೆ.
ತಂಗಿ, ಎಂತ ತಪ್ಪು ಮಾಡಿಬಿಟ್ಟೆಮ್ಮ ನೀನು? ನನ್ನ ಕತ್ತು ಮತ್ತೊಬ್ಬರ ಕೈಯಲ್ಲಿ ಕೊಟ್ಟು ಕಾಪಾಡಿ ಎಂದು ಕೇಳಿದಾಗ ಅವರು ಕಣ್ಣು ತೆರೆದು ಕೈ ಬಿಟ್ಟಾಗ ಪ್ರಸಂಗ ತಂದುಕೊಂಡೆಲ್ಲಮ್ಮ ನೀನು.
ಏನು ಮಾಡ್ಲಣ್ಣ, ವಿಧಿ ನನ್ನನ್ನು ಈ ರೀತಿ ಮಾಡಿದಾಗ ಆ ಕಾಮುಕನಿಗೆ ನಾನು ಜಾರಿಣಿಯಾಗಿ ಬಿಟ್ಟಿದ್ದನ್ನ, ನಾನು ಜಾರಿಣಿಯಾಗಿ ಬಿಟ್ಟಿರುವೆ.
ಜಾರಿ ಬಿದ್ದ ಮೇಲೆ ಜಾಣರಾದರೇನಮ್ಮ? ಅಂತವರ ಜೀವನದಲ್ಲಿ ಯಾವುದರ ಮೇಲೂ ಜಾಗೃತಿ ವಹಿಸಲೇಬೇಕಮ್ಮ. ಹೆಣ್ಣು ಒಂದು ರಾಷ್ಟ್ರದ ಕಣ್ಣು. ಹೆಣ್ಣಿನಿಂದಲೇ ಮನೆ ಬೆಳಗುವಾಗ ನಿನ್ನ ಮನೆ ನೀನೇ ಕತ್ತಲು ಮಾಡಿಕೊಂಡಿಯಲ್ಲಮ್ಮ.
ಏನು ಅರಿಯದೆ ತಪ್ಪು ಮಾಡಿ ನಾನು ಅಪರಾಧಿಯಾಗಿ ಬಿಟ್ಟಿದ್ದನ್ನ, ಅಪರಾಧಿ ಆಗಿ ಬಿಟ್ಟಿರುವೆ. ನಾನು ಹೇಗೆ ಹೇಳಲಣ್ಣ?
ತಂಗಿ, ಅಪರಾಧ ಮಾಡಿ ಆಲೋಚನೆ ಮಾಡಿದರೂ ಏನು ಉಪಯೋಗ ಇಲ್ಲ. ಹೆಣ್ಣಾದವಳಿಗೆ ಒಂದು ಮಾತು ಹೇಳುವೆ, ನೆನಪಿನಲ್ಲಿ ಇರಲ್ಲಮ್ಮ.
ಏನಣ್ಣ ಅದು?
ನೀನು ಹೆಣ್ಣು, ನಿನ್ನಂತ ಸಹೋದರಿಗೂ ಕೂಡ ನೆನಪಿರಲ್ಲಮ್ಮ. ಸಂಪತ್ತು ಇದೆ ಎಂದು ಸೊಕ್ಕು ತೋರಿಸಬಾರದಮ್ಮ. ಕೀಳ ಜಾತಿಯವರೆಂದು ಕೆಟ್ಟ ಕಣ್ಣಿನಿಂದ ನೋಡಬಾರದು. ಮನುಷ್ಯನಿಗೆ ಹಸುವಿದೆ ಎಂದು ಹೊಲಸು ತಿನ್ನಬಾರದು. ಮನುಷ್ಯನಿಗೆ ಆಪತ್ತು ಬಂದಿದೆ ಎಂದು ಕಳ್ಳತನ ಯಾವತ್ತೂ ಮಾಡಬಾರದಮ್ಮ. ಹೆಣ್ಣಾದವಳಿಗೆ ಮೈಯಲ್ಲಿ ಯೌವನ ಇದೆ ಎಂದು ಆಧಾರತನ ಎಂದು ಮಾಡಬಾರದಮ್ಮ, ಮಾಡಬಾರದು.
ನಿನ್ನ ಮಾತಿನಲ್ಲಿ ಸತ್ಯ ಇದೆಯಲ್ಲ. ಅವನೇ ದೇವರನ್ನು ನಂಬಿ ಆ ವಿಶ್ವಾಸಗೇಡಿ ಆಗಿ ಬಿಟ್ಟಿದನಲ್ಲ, ನಾನು ಆ ವಿಶ್ವಾಸಗೇಡಿ ಆಗಿ ಬಿಟ್ಟಿರುವೆ.
ವಿಶ್ವಾಸ ಯಾರ ವಿಶ್ವಾಸ ಯಾರಿಗಮ್ಮ ಈ ಕಲಿಕಾಲದಲ್ಲಿ? ಕುರಿ ಕೊಯ್ಯುವ ಕಟುಗನು ಸ್ವಲ್ಪ ಕರುಣೆ ತೋರಬಹುದು. ಕಾಮದ ಜ್ವಾಲೆಯನ್ನೇ ತುಂಬಿಕೊಂಡಿರುವ ಕಾಮ ಮೋಹಕರಿಗೆ ಎಲ್ಲಿದೆಮ್ಮ ವಿಶ್ವಾಸ? ಹೆಣ್ಣಿನ ಪ್ರಾಯ ತೃಪ್ತಿ ಆಗುವವರೆಗೂ ಕಾಮುಕ ಇಡೀ ಪ್ರಪಂಚವನ್ನು ತಂದುಕೊಡಲು ಸಿದ್ಧನಾಗಿರುತ್ತಾನೆ. ನಂತರ ತಾ ಉಂಡು ಬಿಟ್ಟಿರುವ ಎಲೆಯನ್ನು ಬಲು ದೂರ ಎಸೆದು ಬಲು ಹೇಸಿಗೆ ಎನ್ನುವ ಗಂಡು ಜಾತಿ ನೀತಿಯಮ್ಮ. ಕಾರಣ ಕಾಮುಕನ ಕಣ್ಣಿಂದ ಹೆಣ್ಣು ಬಲು ದೂರವಿರಬೇಕಮ್ಮ. ಮದುವೆಯಾದ ನಂತರ ಗಂಡನೆಂದು ದುಂಬಿಯಿಂದ ನೂರಾರು ಸಲ ಬಾಳಬಹುದಮ್ಮ.
ಬಾಡಿ ಬಳಲಿ ಹೋಗುತ್ತಿರುವ ಈ ನನ್ನ ಬದುಕಿಗೆ ಏನು ಮಾತನಾಡಿದ್ರು ಏನು ಪ್ರಯೋಜನ ಇಲ್ಲ. ಆಯ್ತಣ್ಣ, ನಾನು ಹೋಗುತ್ತೇನಣ್ಣ, ನಾನು ಹೋಗು.
ನೋಡು ತಂಗಿ, ಮಿಂಚಿ ಹೋದ ಮಾತಿಗೆ ಚಿಂತೆ ಮಾಡಿದರೂ ಏನು ಉಪಯೋಗ ಇಲ್ಲ. ನಿನ್ನ ಬಾಳಿನಲ್ಲಿ ತಾಳಿ ಕಟ್ಟಿಸಿಕೊಳ್ಳಲು ಅದೃಷ್ಟವಿದ್ದರೆ ಅದನ್ನು ಯಾರಿಂದಲೂ ಸಾಧ್ಯವಿಲ್ಲಮ್ಮ. ನೋಡಮ್ಮ, ನಿನ್ನ ಶೀಲವನ್ನು ಹಾಳು ಮಾಡಿದ ಆ ಕಾಮರಾಜಿನ ಹತ್ತಿರ ಹೋಗಿ ಕಂಕಣ ಬದ್ಧರಾಗಿ ಕೇಳೋಣ. ಮನಸ್ಸಿನಿಂದ ಒಪ್ಪಿದರೆ ನಿನ್ನ ಮಾಂಗಲ್ಯ ಕೃಪೆ, ಇಲ್ಲದೆ ಹೋದರೆ
ಅಣ್ಣ, ನನಗೀಗ ಅವನೇನಾದ್ರೂ ನನ್ನ ಕೊಳಗೆ ಮಾಂಗಲ್ಯ ಕಟ್ಟದೆ ಹೋದ್ರೆ ನನಗೆ ಆತ್ಮಹತ್ಯೆ ಒಂದೇ ಸಾಕ್ಷಿ ಅಣ್ಣ, ನನಗೆ ಆತ್ಮಹತ್ಯೆ ಒಂದೇ ಸಾಕ್ಷಿ.
ಹಾಗಲ್ಲಮ್ಮ, ಅಂತ ಕೆಟ್ಟದನ್ನು ಬಯಸಬೇಡಮ್ಮ. ಬಾ ಹೋಗೋಣಮ್ಮ.
ಆಯ್ತು ಅಣ್ಣ.
ಈ ನಾಯಿ ಈ ನಾಯಿ ನಮಗತ್ತಲ್ರಿ ದುಂಬಲ್ ಬಿದ್ಕಂತ. ಅಡ್ಡಿ ಅಚ್ಚ ಅಚ್ಚ, ಯಾರಿದ್ರಿ ಮನೆಯಲ್ಲಿ? ನಾಯಿ ಕಚ್ಚಲಾಗ ಬರ್ತೈತಿ, ಹಿಡ್ಕೋರವ್ವ ಹಿಡ್ಕರಿ. ಯವ್ವ ಯವ್ವ ನನ್ನ ಕಚ್ಚೆಗ ಬಾಯ ಹಾಕಿತ್ತಲ್ಲಪ್ಪ, ಇದ್ರ ಸತ್ಯನಾಶ ಆಗ್ಲಿದ್ರ ಮುಂಡ ಮೋಸ್ಕೊಂಡು ಹೋಗ್ಲಿ. ಏ ಹಿಡ್ಕೋರವ್ವ ಹಿಡ್ಕರಿ. ಏ ತಳಗೋರ್ ಕಾಳವ್ವ, ಇನ್ನ ನಿನ್ನ ನಾಯಿ ಆದಾಗ ಹೋಗೋರ್ ಎಲ್ಲರೂ ಕಚ್ಚಲಕತ್ತೈತಿ, ಹಿಡ್ಕೋರೆ ನಿನ್ನ ಕರಿನಾಯಿನ.
ಪ್ಯಾರ್ ಕೆ ಆಗ್ಬಿಟ್ಟತೆ ನಮ್ದಕ್ಕೆ, ಪ್ಯಾರ್ ಕೆ ಆಗ್ಬಿಟ್ಟತೆ, ಪ್ಯಾರ್ ಕೆ ಖಾನ ಪಿನ ಸರ್ತಾ ಇಲ್ಲ ನಮ್ದಕ್ಕೆ, ನಿಂದಿಗಿನ್ನ ಬರ್ತಾ ಇಲ್ಲ ನಂಬಿಕೆ ಪ್ಯಾರ್ ಕೆ ಆಗ್ಬಿಟ್ಟತೆ, ನಂಬಿಕೆ ಪ್ಯಾರ್ ಕೆ ಆಗ್ಬಿಟ್ಟತೆ.
ಹೂವ ರೋಜ ಹೂವ ಹೂವ ನೀನೆ ನನ್ನ ಜೀವ, ಹೂವ ರೋಜ ಹೂವ ಹೂವ ನೀನೆ ನನ್ನ ಜೀವ, ಹೂವ ಮಲ್ಲಿಗೆ ಹೂವ ಹೂವ ನೀನೆ ನನ್ನ ಜೀವ.
ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು. ಲೋಕವೇ ಹೇಳಿದ ಮಾತಿದು, ವೇದದ ಸಾಲದ ಕೇಳಿದು, ನಾಳಿನ ಸ್ಥಿತಿಯಲ್ಲಿ ಬಾಳಬಾರದು, ನಾಳಿನ ಸ್ಥಿತಿಯಲ್ಲಿ ಬಾಳಬಾರದು. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ನಿಜ
ಹೇಳ ಮತ್ತೆ ನಿಜ, ಮತ್ತೆ ಸುಳ್ಳು ಹೇಳ್ಬೇಕಂತ ಮಾಡೀನಿ. ಹಾ ಮತ್ತ ಒಟ್ಟ ಇರಂಗಿಲ್ಲ. ಹೌದೌದು, ಎರಡ್ ದಿವ್ಸ ಕೂಡ ಐತ್ಲೆ ಜೀವ ಜಗ್ಗಾಕತ್ತ ಜಗ್ಗಾಕತ್ತತಿ ಜೀವ. ಅಂದರ್ ಬಾರ್ ಅಂದರ್ ಬಾರ್ ಅಂದರ್ ಬಾರ್ ಅಂದರ್ ಬಾರ್. ಯಾಕೋ ರಜರಾಣಿ ನಿನ್ನ ಕೈ ಒಳಗೆ, ಹಿಡಿ ಮಣ್ಣು ನಿನ್ನ ಬೈ ಒಳಗೆ. ಯಾಕೋ ರಜರಾಣಿ ನಿನ್ನ ಕೈ ಒಳಗೆ, ಹಿಡಿ ಮಣ್ಣು ನಿನ್ನ ಬೈ ಒಳಗೆ. ಅಂದರ್ ಬಾರ್ ಅಂದರ್ ಬಾರ್ ಅಂದರ್ ಬಾರ್ ಅಂದರ್ ಬಾರ್ ಅಂದರ್ ಬಾರ್ ಅಂದರ್ ಬಾರ್ ಅಂದರ್ ಬಾರ್.
ಲಂಗಾದೋಣಗ ಮಸ್ತು ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಲಂಗಾದೋಣಗ ಮಸ್ತು ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ.
ಹಳೆ ಪಾತ್ರೆ ಹಳೆ ಕೆಬ್ಬಣ ಹಳೆ ಪೇಪರ್ ಓಯಿ, ಈ ಪ್ರೀತಿ ಈ ಪ್ರೇಮ ಬಲು ಬೇಜಾರ್ ಕನೆ ಓಯಿ. ಹಳೆ ಪಾತ್ರೆ ಹಳೆ ಕೆಬ್ಬಣ ಬಲು ಈ ಪ್ರೀತಿ ಈ ಪ್ರೇಮ ಬಲು ಬೇಜಾರ್ ಕನೆ ಓಯಿ.
ನಾನಲ್ಲ ಹುಡುಗಿ ಮಣ್ಣ ಅತಿರಿ ನೋಡಿಸಿಲ್ಲ, ನಾನಲ್ಲ ಹುಡುಗಿ ಮಣ್ಣ ಅತಿರಿ
ಲವ್ ಆತೋ, ಲಪಡಾತೋ, ಮಣ್ಣಿ ಒಂದು ಮದುವೆ ಆತೋ, ಮದುವೆಗೆ ಬಾರ ಹುಡುಗಿ ಅಂತೀತೋ. ಲವ್ ಆತೋ ಲಪಡಾತೋ, ಮಣ್ಣಿ ಒಂದು ಮದುವೆ ಆತೋ, ಮದುವೆಗೆ ಬಾರ ಹುಡುಗಿ ಅಂತೀತೋ.
सुर की जो सर से हो धीरे धीरे पागल हुआ मैं।
ಧೀರೆ ಧೀರೆ.
ಗಪ್ ಮಾಮ, ಅವ್ರು ಹಾಡ್ತಾರ. ಮಾಮ ನೀ ಸುಮ್ನಿಂದ್ರು.
ಐದು ಸೋಸಿ.
ಅವ್ರು ಹಾಡ್ತಾರ, ಅವ್ರು ಹಾಡಂದೆ ನೀ ಹಾಡಕ್ಕೆ ಮಾಮ. ಹಾಡ್ರಿ ಸರ್.
सर की जो सर से हो धीरे धीरे पागल हुआ मैं धीरे धीरे तेरी चुनरिया दिल ले गई, ये तेरी बिंदिया दिल ले गई। सर की जो सर से हो धीरे धीरे पागल हुआ मैं धीरे धीरे, सर की जो सर से हो धीरे धीरे पागल हुआ मैं धीरे धीरे, तेरी चुनरिया दिल ले गई, ये तेरी बिंदिया दिल ले गई।
ಸಂತಿಗೆ ಬಂದಾಗ ಭೇಟ್ಯಾದೋ ನನಗೆಳೆಯ, ಸಂತಿಗೆ ಬಂದಾಗ ಭೇಟ್ಯಾದೋ ನನಗೆಳೆಯ, ನೀರ ತರಿಸಿದಿ ಕಣ್ಣಾಗ ನನಗೆಳೆಯ, ನೀರ ತರಿಸಿದಿ ಕಣ್ಣಾಗ ನನಗೆಳೆಯ.
ನಗುವುದು ಬಿಡಬಲ್ಲೆ ನನ್ನ ಬರುತ್ತಾರೆ ಬರುವಲ್ಲಿ, ನಗುವುದು ಬಿಡಬಲ್ಲೆ ನನ್ನ ಬರುತ್ತಾರೆ ಬರುವಲ್ಲಿ, ಹಿಂಗೆ
ಗೆಳೆಯ ನೀ ಬಾರದೆ ಇನಿಯ ನೀ ಸೇರದೆ, ದಿನ ದಿನ ಬಳಲುತ್ತ ಬೆಂದಾದೆನ. ಹುಡುಗ ನಿನ್ನ ಬಿಟ್ಟು ನಾ ಇರೇನು, ಹುಡುಗ ನಿನ್ನ ಬಿಟ್ಟು ನಾ ಇರೇನು, ಮಾಮ ನಿನ್ನ ಬಿಟ್ಟು ನಾ ಇರೇನು, ಹುಡುಗ ನಿನ್ನ ಬಿಟ್ಟು ನಾ ಇರೇನು.
ಲಾ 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 ಲಾ. ಏ ಅರುಗಡಿ ಹಳೆ ಅರುಗಡಿ, ನಾನು ನಾನು ಮೂರ್ ಲೀಟರ್ ಹಾಲೆಲ್ಲ ಮಣ್ಣು ಪಾಲ್ ಮಾಡ್ಬಿಟ್ಟಲ್ಲ. ಕೂರ್ಸಲೆ ಕೂರ್ಸಲೆ. ಓ ಚಟ್ನಿ ಭಟ್ರ ನೀವಾ?
ಹೌದು.
ಹೌದು. ಅಲ್ಲ, ಸೌಕರ್ ಮನೆ ಕೆಲಸ ಮಾಡಿ ನಿದ್ದಿಗನ ಎದ್ದು ಬಂದಂಗ ಕಾಣಿಸ್ತೈತಿ.
ಮತ್ತ ಎದ್ದ ಮೇಲೆ ಮುಂದಿನ ಕೆಲಸ ಕಂಟಿನ್ಯೂ ಚಾಲಿರ್ತದ.
ಅಲ್ರಿ ಚಟ್ನಿ ಭಟ್ರ, ನನ್ನ ಹಾಲೆಲ್ಲ ಹಾಳು ಮಾಡ್ಬಿಟ್ರಿ ಯಾಕ್ರಿ? ನಿಮ್ಮ ಕಣ್ಣಾಗ ನಾ ಕಾಣಿಸ್ಲಿಲ್ಲೇನ್ರಿ?
ನಾ ಲೆಕ್ಕ ತಪ್ಪಿ ಕೆಲಸ ಮಾಡಿದ ಎಂದಾದ್ರೂ ನೋಡಿದೆನ ಸಿಂಗಾರ ನೀನು?
ಹ್ಮ್
ಏನೇ ಕೆಲಸ ಮಾಡ್ಲಿ ಲೆಕ್ಕಕ್ಕೆ ಮಾಡವ. ಇವ್ರಿಗೆಲ್ಲ ಇವ್ರಿಗೆಲ್ಲರೂ ಕೇಳ್ಬೇಕಾದ್ರೆ ಇವತ್ತೇನ್ ಮಾಡ್ಲಿ, ಚಟ್ನಿ ಮಾಡ್ಲಿ, ಸಾಂಬಾರ್ ಮಾಡ್ಲಿ, ಚಪಾತಿ ಮಾಡ್ಲಿ, ಇಲ್ಲಾಂದ್ರೆ ಈ ಬೋಂಡಗಳು ಮಾಡ ಹೆಂಗ ತಿನ್ ಹಿಡ್ಕೊಂಡ್ ತಿನ್ಲಕ ಬೋಂಡಗಳು.
ಹ್ಮ್ ಏನ್ರಿ ಅವ ಬೋಂಡ ಇಡ್ಡುಡ್ದ ಮಾಡ್ತಾರ ನಿಮ್ ಕಡೆ?
ಹಾ ಮತ್ತ
ನಮ್ ಜಮಖಾನ್ಯಾಗ ಇಷ್ಟಿಟ್ ಮಾಡ್ತಾರ್ರಿ.
ಯಾವ ತಿಂಡಿಗೆ ಎಷ್ಟು ಬೇಕಷ್ಟು ಒಲಿ ಮ್ಯಾಲಿಟ್ಟು ಒಂದು ಸಲ ನಾನು ಚಮಚ ಗಿರ್ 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 ತಿರುವಿದ್ರೆ
ಹಾ ಹಾ
ರೆಡಿ ಆಗ್ಬಿಡ್ತದ ನೋಡಿ ಅಡಿಗೆ. ಉಂಡು ಕೊಂಡಾಡ್ಬೇಕು ನನ್ನ ಹೆಸರು
ಅಲ್ರಿ
ಗಾಜರ್ ಕೋಟು ಚಟ್ನಿ ಭಟ್ರು ಎಲ್ಲಿ ಅಂತ.
ಅಲ್ರಿ ಚಟ್ನಿ ಭಟ್ರ, ಈ ಹೆಸರು ಭಟ್ರ ನೀವೇ ಇಟ್ಕೊಂಡ್ರ ನಡ್ಬರ್ಕ್ ಯಾರು ನಿಮ್ಗೆ ಇಟ್ಟಾರ?
ನಡುವ ಯಾವನಾದ್ರೂ ಬಂದು ಹಿಡ್ಕೊಳಕ ನಿನ್ನ ಮಾಡಿದೆ ನನ್ನ ಕಿತ್ತಿ ಎಸೆದು ಬಿಡವ. ಸ್ವಂತ ಶ್ರಮ ಪಟ್ಟು ಗಳಿಸಿದ ಹೆಸರು ಮಾತ್ರ ನನಗ ಬೇಕು.
ಭಟ್ರ, ನೀವೇನ್ ಹೇಳುದು ನನಗೆ ಸ್ವಲ್ಪ ಅರ್ಥ ಆಗ್ಲಿಲ್ಲ ನೋಡ್ರಿ.
ವ್ಯರ್ಥವಾಗಿ ಇಲ್ಲಿ ತನಕ ಯಾಕ ನಿಂತಿ ಮತ?
ಹಾ ರೀ.
ಮೊದಲೇ ಹೇಳ್ಬೇಕಾಗಿತ್ತಲ್ಲ, ಅರ್ಥ ಮಾಡಿಕೊಳ್ಳೋದು ಅವಿವೇಕಿ ನಾನಂತ.
ಅಯ್ಯಯ್ಯ, ಹಂಗಲ್ರಿ ಚಟ್ನಿ ಭಟ್ರ, ಯಾಕ್ರಿ ನನಗ ಅವೇಕಿ ಗಿವೇಕಿ ಮಾತಾಡಕತ್ತರಿ? ಹೆಂಗ ಅನ್ಸಕತ್ತೈತ್ರಿ ನಿಮಗ?
ಹಿಂಗ ಹಂಗಾರ ತಿಳ್ಕೊ, ಪೇಪರ್ದಾಗ ವಾಂಟೆಡ್ ಅಂತ ಬರ್ತಾವ, ಪೇಪರ್ದಾಗ ವಾಂಟೆಡ್ ಅಂತ ಬರ್ತಾವ.
ಆ ಏನಂತ ತಿಳ್ಕೊಬೇಕ್ರಿ? ಏನ್ರಿ ಅದ? ಹಾ
ಅದು ಅದು ಏನಪ್ಪ ಅಂತಂದ್ರೆ ಎಲ್ಲ ಅಡಿಗೆಯಲ್ಲಿ ಅನುಭವ ಇರುವಂತ ಒಬ್ಬ ಅಡಿಗೆ ಆಳು ಬೇಕಾಗಿದ್ದಾನೆ.
ಹ್ಮ್ ಹಾ ಹಾ
ಅನ್ ಅಂತವರ ಮನೆಗೆ ಹೋಗಿ ಅವರ ಹೇಳಿದ ಅಡಿಗೆ ಮಾಡಿ ಶಬಾಷ್ ಅನಿಸಿಕೊಂಡು ಕೆಲಸಕ್ಕೆ ಇರೋದು. ಆಮೇಲೆ ನಾ ಮಾಡಿದ ಅಡಿಗೆ ಅತಿ ರುಚಿಯಾಗಿ ಯಾವದಿರ್ತದೋ ಅದನ್ನು ನೋಡಿ ಮನೆ ಮನೆ ಮಾಲೀಕರಾಗಲಿ, ಹೋಟೆಲ್ ಖಾನಾವಳಿ ಮಾಲೀಕರಾಗಲಿ, ಇಡ್ಲಿ ಬಟ್ಟ ಅಂತ ಕರೀತಾರ, ವಡ ಬಟ್ಟ ಅಂತ ಕರೀತಾರ, ಚಟ್ನಿ ಬ ಪೂರಿ ಬಟ್ಟ ಅಂತ ಕರೀತಾರ. ಈ ನಮ್ಮೂರು ಕಾಮರಾಜಪ್ಪ ಸಾವುಕಾರೇನ ಚಟ್ನಿ ಬಟ್ಟ ಅಂತ ಹೆಸರಿಟ್ರು.
ಹಾ, ಏನಂತ ಕರ್ತಾರ್ರಿ?
ಹಿಂಗ ನಮ್ಮ ಹೆಸರು ಬೀಳೋದು ಸ್ವಾಭಾವಿಕ.
ಅಂದ್ರ
ಒಮ್ಮೆ ನಾನು ಗುಲ್ಬರ್ಗ ಗೌರಿ ಹೋಟೆಲ್ದಾಗ ಬದನಿಕಾಯಿ ಪಲ್ಯ ಮಾಡಕತ್ತಿದ್ದೆ ರೀ, ಬದನಿಕಾಯಿ ಪಲ್ಯ.
ಹ್ಮ್
ಅದನ್ನು ನೋಡಿ ಮಾಲಕರು
ಹಾ, ಅಂದ್ರ ನಿಮ್ ಹೆಸರು?
ಬದನೆಕಾಯಿ ಬಟ್ಟ ಅಂತ ಇಟ್ರು.
ಏ ಮುಚ್ಕೋರಿ ಬಾಯ್ ಸಾಕು. ಅಲ್ರಿ, ನಿಮಗ್ ಬದ್ನಿಕಾಯಿ ಬಟ್ಟೆ ಅಂದ್ರ ಮಾಲಕ್ರ ಯಾರಿ? ನಂಗ್ ಸ್ವಲ್ಪ ಏನೋ ಗೊತ್ತಾಗ್ಲಿಲ್ಲ ನೋಡ್ರಿ.
ಅಲ್ರಿ ಅಲ್ರಿ, ಅವರ ಪ್ರೀತಿಯಿಂದ ಇಡವತ್ತಿನಾಗ ನಾ ಹೆಂಗ ಬ್ಯಾಡ ಅನ್ಲಾಕ ಬರ್ತದ್ರಿ?
ಏ
ಅಕಸ್ಮಾತ್ ಇವ್ರೆಲ್ಲಾರು ಬಂದ್ರೆ ಒಮ್ಮೆಗಿಟ್ರೆ ತ್ರಾಸಾಗಲ್ಲೇನ್ರಿ? ಅದೆಲ್ಲ ಬಿಡ್ರಿ, ನಾ ಒಬ್ಬನೇ ಪ್ರೀತಿಯಿಂದ ಇಡ್ಲಾಕ ತಯಾರಿದ್ದೀನಿ ನೋಡ್ರಿ.
ಏನ್ರಿ ಅದ್ ಇಡೋದು?
ಅವಾಗ ನೀ ಇಟ್ಕೊಳ್ಬೇಕಾಗ್ತಲ್ರಿ.
ಏನ್ರಿ ಏನ್ರಿ ಅದ್ ಇಟ್ಕೊಳ್ಳೋದು?
ನಿಮ್ಮ ಹೆಸರು ರೀ,
ಏನ ತಿಡ್ಬೇಕತ್ ಮಾಡ್ರಿ ನಮ್ ಹೆಸರು?
ನಿಮ್ಮ ಹೆಸರು ಸಿಂಗಾರಿ ಅಂತ ಅದ.
ಆ
ಸಿಂಗಾರಿ ಅನ್ನೋ ಹೆಸರನ್ನು ಬದಲಿಸಿ ನಾ ಏನ್ ಮಾಡ್ತೀನಪ್ಪ ಅಂತಂದ್ರೆ ಜಯಸುಧನೋ, ಜಯ ಜಯಮಾಲನೋ, ಜಯಂತಿಯೋ, ಶ್ರೀದೇವೋ, ಯಾವುದೋ ಒಂದ್ ಒಳ್ಳೆ ಹೆಸರು ಇಡ್ತು ನೋಡ್ರಿ.
ಏನ್ ಮಾಡ್ತೀರಿ? ಆ ಆ ಆ ನೋಡ್ರಿ ಚಟ್ನಿ,
ಅವಾಗ ನೀ ಅವಾಗ ನೀ ಇಟ್ಕೊಳ್ಬೇಕಾಗ್ತಲ್ರಿ.
ನೋಡಿ ಚಟ್ನಿ ಭಟ್ರ, ನೀವು ಇಡೋದ ಬೇಡ, ನಾ ಇಟ್ಕೊಳ್ದು ಬೇಡ. ಸರಿ ಸರಿ, ನಾನು ಹಾಲಿನ ಟೈ ಬೇಕೈತಿ, ಹಾಲು ಹಾಕೋಬೇಕು, ದಾರಿ ಬಿಡ್ರಿ.
ನಿಲ್ರಿ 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 ನಿಲ್ರಿ, ಯಾಕ ಅಷ್ಟು ಅವಸರ ಮಾಡಕತ್ರಿ? ಯಾಕ ಅಷ್ಟು ಅವಸರ ಮಾಡಕತ್ರಿ? ಏನೋ ಅಪರೂಪಕ ಭೇಟಿ ಆಗಿದೆ, ಸ್ವಂತ ನಾಲ್ಕು ಮಾತಾಡ್ಬೇಕಂದ್ರೆ ಅವಸರ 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 ಮಾಡ್ತಿದ್ದಿ.
ಹ್ಮ್ ಹ್ಮ್
ವ್ಯಾಪಾರ ಹೆಂಗ ನಡ್ದೈತಿ ನಿಂದು ವ್ಯಾಪಾರ?
ಎದರ್ ವ್ಯಾಪಾರ ರೀ?
ಬಿಳಿ ಹಾಲಿನ ವ್ಯಾಪಾರ.
ಆ ಅಲ್ರಿ, ಎಲ್ಲಾರೇನು ಕರಿ ಹಾಲಿನ ವ್ಯಾಪಾರ ಮಾಡ್ತಾರನ? ನಾ ಬಿಳಿ ಹಾಲಿನ ವ್ಯಾಪಾರ ಮಾಡ್ತೀನ್ರಿ.
ನಿನ್ಗ ಬಿಳಿ ಹಾಲಿನ ವ್ಯಾಪಾರ ಅನ್ನೋದು ಕರಿ ಹಾಲಿನ ವ್ಯಾಪಾರ ಗೊತ್ತಿಲ್ಲ ನಿನಗ?
ಅಯ್ಯಯ್ಯ, ಅಲ್ರಿ ಚಟ್ನಿ ಭಟ್ರ, ಕರಿ ಹಾಲಿನ ವ್ಯಾಪಾರ ಅಂದ್ರೆ ಏನು, ಬಿಳಿ ಹಾಲಿನ ವ್ಯಾಪಾರ ಅಂದ್ರೆ ಏನ್ರಿ? ಬಾ ಚಂದ ಆಗ್ತೀರಿ ಮತ್ ನೀವು.
ಇದಕ್ಕ ಪ್ರಪಂಚದ ಜ್ಞಾನನೇ ಗೊತ್ತಿಲ್ಲಲ್ಲಪ್ಪ.
ಅಯ್ಯ, ನನಗೇನು ಗೊತ್ತ್ರಿ, ಎಲ್ಲ ನಮ್ಮ ಅಪ್ಪಗ್ ಗೊತ್ತೈತ್ರಿ.
ಸಿಂಗಾರಿ, ಹಾಲಿನೊಳಗ ಎರಡು ನಮೂನೆ ಹಾಲು ಐತಿ, ಎರಡು ನಮೂನೆ ಹಾಲು.
ಹ್ಮ್ ಅವ್ಯಾವ್ರಿ ಎಡ್ಡೆಡ್ ನಮನಿ ಹಾಲ್ರಿ?
ಹಾಲಿನ ವ್ಯಾಪಾರದಾಗ ನೀ ಬಹಳ ಹಿಂದುಳಿದು ಬಿಟ್ಟಿದ್ ನೋಡು, ಬಹಳ ಮುಂದಕ್ಕೆ ಬರ್ಬೇಕು ನೀನು ಇದ್ರಾಗ.
ಬನ್ರಿ ಮುಂದಕ್ಕೆ ಹೇಳ್ರಿ.
ಇದ್ರಾಗ ಬರೋದಲ್ರಿ, ಅದ್ರಾಗ ಅದ್ರಾಗ
ಮತ್ತೆ ಹೆಂಗ್ರಿ? ನಾ ಎದ್ರಾಗ ಮುಂದೆ ಬರ್ಬೇಕು, ಸ್ವಲ್ಪ ಬಿಡಿಸಿ ಹೇಳ್ರಿ ಚಟ್ನಿ ಭಟ್ರ.
ತಿಳುವಳಿಕಿನ್ಯಾಗ
ಹೌದ್ರಿ? ಯಾ ತಿಳ್ವಳಿಕ್ರಿ ಚಟ್ನಿ ಭಟ್ರ?
ತಿಳಿ ತಿಳಿದ್ರೆ ನೀನ್ ಯಾಕ ಕೇಳ್ತಿದ್ದಿ ನನ್ನ?
ಹೌದ್ ನೋಡ್ರಿ. ಅಲ್ರಿ, ನೀವ್ ಕರಿ ಹಾಲ ಬಿಳಿ ಹಾಲ ಅಂದ್ರಲೆ ಅವ್ ಯಾವ ನನಗ್ ಸ್ವಲ್ಪ ಗೊತ್ತಿಲ್ಲ, ಸ್ವಲ್ಪ ಬಿಳಿಸಿ ಹೇಳ್ರಲ್ಲ ನೋಡೋಣ.
ನಿಮ್ಮ ಅಪ್ಪಗೇನ್ ಗೊತ್ತು? ನಮ್ಮ ಅಜ್ಜಗ ಸಹಿತ ಗೊತ್ತಿದ್ದಿಲ್ಲ.
ಏನ್ ವ್ಯಾಪಾರ ಅಂದ್ರಲೆ ನಮ್ಮ ಅಪ್ಪಗ್ ಸಹಿತ ಗೊತ್ತಿಲ್ಲ ನೋಡ್ರಿ ವ್ಯಾಪಾರ.
ಏನ್ ಗೊತ್ತಾ ನಿಮ್ಮ ಅಪ್ಪಗ ಏನ್ ಗೊತ್ತಿಲ್ಲ? ಗುಂಡಪ್ಪಗ ತಿಳಿಸ್ಕೊಟ್ಟವ ನಾ ಇದ್ದೀನಿ ನಾನು.
ಆ ಹೌದ್ರ್ಯಾ? ಅಲ್ರಿ, ಈ ವ್ಯಾಪಾರದ ಇಷ್ಟು ತಿಳಿಸ್ಕೊಟ್ರಲ್ಲ ನಂಗ ಬಾಳ ಸಂತೋಷ ಆಯ್ತ್ ನೋಡ್ರಿ ಚಟ್ನಿ ಭಟ್ರ. ಅಲ್ರಿ, ಇಷ್ಟು ಬುದ್ಧಿ ಇದ್ದವ್ರು ನೀವ್ಯಾಕೆ ಬುದ್ಧಿ ಇಲ್ಲ ರೀತಿ ಮಾಡ್ತೀರಿ?
ಬಿಳಿ ಹಾಲಿನ ವ್ಯಾಪಾರ ಅಂದ್ರೆ ಬೆಣ್ಣೆ ಚಪ್ಪರಿಸಿ ಹಗಲೆತ್ತಿನಾಗ ಹಾಲು ಹಿಂಡ್ಕೊಂಡು ಮಾರೋದಕ್ಕ ಬಿಳಿ ಹಾಲಿನ ವ್ಯಾಪಾರ ಅಂತಾರ.
ಹಾ ಹ್ಮ್ ಹ್ಮ್ ಹೌದ್ರ್ಯಾ?
ಕರಿ ಹಾಲಿನ ವ್ಯಾಪಾರ ಅಂದ್ರೆ ಕತ್ತಲದಾಗ ಹಿಂಗ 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 ಕೈ ಮಾಡಿ ಕರೆದು
ಹ್ಮ್ ಕತ್ತಲದಾಗ ಹ್ಮ್
ಬೆಣ್ಣು ತಿಕ್ಕಿ ಕಳಸದಕ್ಕ ಕರಿ ಹಾಲಿನ ವ್ಯಾಪಾರ ಅಂತಾರ.
ಹಾ
ನಿನ್ ವ್ಯಾಪಾರ ಹೆಂಗ ನಡ್ದೈತಿ?
ಅಲ್ರಿ, ಈಗ ಗೊತ್ತಾತ್ ನೋಡ್ರಿ ನನಗ್ ಬಿಳಿ ಹಾಲಿನ ವ್ಯಾಪಾರ ಅಂದ್ರೆ ಏನು, ಕರಿ ಹಾಲಿನ ವ್ಯಾಪಾರ ಅಂದ್ರೇನು ಈಗ ನನಗ್ ಬಾಳ್ ಗೊತ್ತಾತ್ ನೋಡ್ರಿ ಚಟ್ನಿ ಭಟ್ರ.
ಈಗ ಹೆಂಗ ಈಗ ಹೆಂಗ ಗೊತ್ತಾಯ್ತು ಬಿಳಿ ಹಾಲಿನ ವ್ಯಾಪಾರ ಅನ್ನೋದು ಕರಿ ಹಾಲಿನ ವ್ಯಾಪಾರ ಅನ್ನೋದು?
ನಿಮ್ಮಂತ ಬುದ್ಧಿಗೆ ನನ್ ಮಕ್ಕಳು ನಮಗ್ ಹೇಳಂತೇನ ಗೊತ್ತಾಕತ್ತಲ್ರಿ ಬಿಳಿ ಹಾಲಿನ ವ್ಯಾಪಾರ ಕರಿ ಹಾಲಿನ ವ್ಯಾಪಾರ ಅಂತ. ಹೋಗ್ಬಿಡ್ರಿ, ನಿಮ್ ಕೂಡ ನಂದೇನ್ ಮಾತು, ನಾ ಇನ್ ಹೋಗಿ ಬರ್ಲೇನ್ರಿ?
ಒದಿಸ್ಕೊಳ್ಳೋಂತ ತಪ್ಪು ಈ ಬಟ್ಟ ಇನ್ನು ಮಾಡಿಲ್ರಿ.
ಹೌದೇನ್ರಿ?
ಈ ಬಟ್ಟನ ಮಾತಂದ್ರೆ ತುಪ್ಪ ತುಪ್ಪ ಇದ್ದಂಗ.
ಹಾ
ಬೇಕಾದ್ರೆ ಎರಡೇ ಎರಡು ಮಾತು ಹೇಳ್ತೀನಿ,
ಹೇಳ್ರಿ, ಎರಡಕ್ ನಾಲ್ಕು ಮಾತು ಹೇಳ್ರಿ.
ನಿನ್ನ ಮನಸ್ಸು ಮರ ಮರ ಅಂತ ಕರಗಿ ನೀರಾಗಿ ತುಪ್ಪಕ್ಕಿಂತ ರುಚಿಯಾಗಿ ಹೃದಯಕ್ಕೆ ತಂಪು ಕೊಡ್ತೈತಿ, ತಂಪು.
ಹಾ ನೀರಾಗಿ ಅಯ್ಯಯ್ಯಯ್ಯಯ್ಯ.
ಬೇಕಾದ್ರೆ ಎರಡು ಮಾತು ಹೇಳ್ತೀನಿ, ನಿನ್ನ ಹೃದಯದೊಳಗೆ ಇಟ್ ಇಟ್ಕೊಂಡು ನೋಡು.
ಹಾ ಹಲ್ಲು ಮುರ್ಕೊಂಡಿ ಬಾಯಿಲೆ ಹೇಳ. ಹೇಳ್ರಿ ಚಟ್ನಿ ಬಿಟ್ರ ಅವೇನ್ರಿ ಎರಡು ಮಾತ್ರಿ ನನಗೆ ಹೇಳು.
ಅಡಿಗೆ ಮಾಡ್ತೀನಿ ಅಂತ ತಿಳಿದು ಹೈದರಾಬಾದ್ ಅನ್ನಬೇಡ ಸಿಂಗಾರಿ.
ಯಪ್ಪ, ನಿನಗೇನು ಗೊತ್ತೈತಿ? ಕೈಯಾಗ ಒಂದ್ ಚಮಚ ಹಿಡ್ಕೊಂಡ ಕುರ್ಚಿದ ಮೇಲೆ ಕುಂತು ಉಣ್ಣುದು ಅಷ್ಟ ಗೊತ್ತೈತಿ, ಮತ್ತೇನು ಗೊತ್ತಿಲ್ಲ ನಿನಗ.
ತಿಪ್ಪೆ ಅಂತ ತಿಳಿದು ತಿರಸ್ಕಾರ ಮಾಡಬೇಡ ಸಿಂಗಾರಿ.
ಹಾ
ತಿಪ್ಪೆನ ಗೊಬ್ಬರ ಇದು ಹೊಲಕ್ಕೆ ಹಾಕಿದ್ರೆ ಎಂತೆಂತ ಪೈರ್ ಕೊಡ್ತೈತೆ
ಹಾ ಎಂತಿದ್ದ ಪೈರ್ ಕೊಡ್ತೈತಿ ಗೊತ್ತಿಲ್ಲ ನಿನಗ.
ಗೊತ್ತಾಯ್ತ ಇಲ್ಲ ನನಗ? ಅದ್ರಾಗ ಬೇರೆ ಗೊಬ್ಬರ ಹಾಕಿದಲ್ಲಿ ಫೇಶಿಯಲ್ ಫೇಶಿಯಲ್ ಆಗಿ ಕೊಡ್ತದ.
ಹ್ಮ್
ಒಂದೊಂದು ಕೊಬ್ಬು ಇಷ್ಟಿಷ್ಟು ಎತ್ತರ, ಒಂದೊಂದು ಗೇಣ ದಂಟಿರ್ತದ.
ಎದುರು
ಕೊಬ್ಬಿಂದು
ಕಬ್ಬಿಂದು
ಆ ತಿಂದ್ರೆ ನೋಡು ಬಾಯಿಗೆ ಆನಂದ ಆಯ್ತದ ನೋಡು.
ಹೌದೌದು ಕರೆ.
ಅದಕ್ಕೆ ನನ್ನ ತಿಪ್ಪೆ ಅಂತ ತಿಳಿದು ಒಮ್ಮೆ ಉಪಯೋಗಿಸಿ ನೋಡು, ನಿನ್ಗೆ ತಿಳಿತೈತಿ ಎಂತ ಅಂತ.
ಅಯ್ಯಯ್ಯ, ಹೋಗ ನಿನ್ನ ಹೋಗ. ನೀ ಎಂತ ಅಡ್ಗಿ ಮಾಡ್ತಿ ಎಂತ ಇಲ್ಲ ಗೊತ್ತಿಲ್ಲ. ನೀನು ಚಟ್ನಿ ತಿಂದ್ರ ಅವೇ ಕತ್ ವಾಕಿ ಬರ್ತೈತಿ. ನಿನ್ ಗೊತ್ತೈತಿ ಅಡ್ಗಿ ಮಾಡೋದೆಲ್ಲ.
ನಾನು ಅಡಿಗೆ ಮಾಡ್ತೀನಿ ಅಂತ ತಿಳಿದು ಹೈದರಾಬಾದ್ ಅನ್ಬೇಡ ಸಿಂಗಾರಿ.
ಆ ಹಾ ನೋಡಿ
ಈ ನನ್ನ ಅಡಿಗೆ ರುಚಿ ನೋಡಿ ಕಾಲೇಜ್ ಹುಡುಗರು ಬೆನ್ನತ್ತಿದ್ರು.
ಹಾ ಬೇಡ ಏನಾಯ್ತು
ಗೊತ್ತೈತೆ ಇಲ್ಲ ಮುಂದೆ ಏನಾಗ್ತದ ಅದೇ ಆಗ್ತದ.
ಹೌದಾ? ನೀನ್ ಜೋಡಿ ಮಾತಾಡ್ಕೊತ ನಿಂತ್ರ ನಾನು ಹಾಲಿನ ಪರ್ಲಿ ಇರ್ತೈತಿ, ನಾ ಹೋಗಲ್ಲಿ.
ನಿಲ್ಲ ಸಿಂಗಾರಿ, ಒಟ್ಟು ನಾನು ಮದುವೆ ಆಗ ನೀ ಹಂಗಸಕತ್ತಿಯಲ್ಲ, ಹಂಗಸ ಹಂಗಸ ಹಂಗಸ.
ಓಕೆ ಓಕೆ ಹೊಡಿ ಮಾಸ್ತರ ಎಗ್ ರೈಸ್.
ಮಲ್ಲಿಗೆ ಹೂವಿನ ನಾರದಳು.
ಅಗ್ನಿ
ಹುಡುಗಿ ಸತ್ತಲಿದೆಯಲ್ಲ ಲಕ್ಷ್ಮೀ ಬಾರಮ್ಮ ಲಕ್ಷ್ಮಿಯ ಹಾಗ. ಅಗ್ನಿಸಾಕ್ಷಿಯ ಹುಡುಗಿ ಸತ್ತಲಿದೆಯಲ್ಲ ಲಕ್ಷ್ಮೀ ಬಾರಮ್ಮ ಲಕ್ಷ್ಮಿಯ ಹಾಗ. ಹುಟ್ಟದರಿಯಲು ಗೌರಿಯ ಹಾಗ, ಹುಟ್ಟದರಿಯಲು ಗೌರಿಯ ಹಾಗ. ಬಿಸಲು ಹಬಗೆ ಬಿಸಲು ಪಕ್ಕದಾಗ ಬಂದು ಹುಡುಗಿ ಹಾರಿಸಲು ತಾಳ್ತಾಳೆ ಹುಡುಗಿ ತಾಳ್ತಾಳೆ ಅಲ್ಲಿಗೆ ಹೂವಿನ ಹಾರಿಸಲು. ಹುಡುಗಿ ಸೌಂದರ್ಯನಾಗ ಇಲ್ಲಿಯ ಬೆಡಗಿ ಐಶ್ವರ್ಯನಾಗ. ಇಲ್ಲಿನ ಹುಡುಗಿ ಸೌಂದರ್ಯನಾಗ ಇಲ್ಲಿಯ ಬೆಡಗಿ ಐಶ್ವರ್ಯನಾಗ. ಕನ್ನಡದ ರಾಣಿ ರಚಿತನ ಹಾಗ, ಕನ್ನಡದ ರಾಣಿ ರಚಿತನ ಹಾಗ. ಬಿಸಲು ಹುಡುಗಿ ಬಿಸಲು ಪಕ್ಕದಾಗ ಬಂದು ಹುಡುಗಿ ಹಾರಿಸಲು ನಾಡ್ತಾಳೆ ಹುಡುಗಿ ನಾಡ್ತಾಳೆ ಅಲ್ಲಿಗೆ ಹೂವಿನಂಗ ಮಾಡ್ತಾಳೆ. ಲಾ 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 ಲಾ.